ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. Day 5ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತು ಅಂತ ಅನ್ಕೋತೀನಿ. ಗೈಸ್, ಇವಾಗ ಟೈಮ್ ಬಂದು 10 o'clock ಆಗಿದೆ ಮಾರ್ನಿಂಗ್. ಸೊ ನಾವು ಇವತ್ತು ಚೆರಿಮಾಂಗೆ ಹೇರ್ ಕಟ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಸ್ವಲ್ಪ ಲಾಂಗ್ ಅಲ್ಲ, ಉದ್ದ ಬಂದುಬಿಟ್ಟಿದೆ ಅವಳು ಕೂದಲು. ಹಾಗೆಯೇ ನನ್ನ ಸಿಸ್ಟರ್ದು ವೆಡ್ಡಿಂಗ್ ಇರೋದ್ರಿಂದ ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಯಾವ ರೀತಿ ಕಟ್ ಮಾಡಿಸ್ತೀವಿ ಏನು ಅಂತ. ಹೇರ್ ಕಟ್ ಮಾಡಿಸ್ತೀವಿ, ಏನು ಅನ್ನಿಸ್ತಿದೆ?
ಖುಷಿ ಅಂತ ಅದ ಬ್ಯಾಗ್.
ಇದು ಸೆಕೆಂಡ್ ಮದರ್ ಅಲ್ವಾ? ಒಂದು ಹೇಳ್ಬಿಡಿ, ಏನಾದ್ರೂ ಹೇಳ್ಬಿಡಿ ಬನ್ನಿ. ಸರಿ ಆಯ್ತು, ಓಕೆ. ಹೊರಡೋಣ. ಹೋಗ್ತಾ ಇದೀವಿ. ಚೆರಿಮಂಗೆ ಏನೂ ಗೊತ್ತಿಲ್ಲ, ಎಷ್ಟು ಆರಾಮಾಗಿ ಅವಳೆ ನೋಡಿ. ಅಲ್ಲಿ ಹೇರ್ ಕಟ್ ಮಾಡಕ್ ಬಿಡ್ತಾಳೋ ಅನ್ನೋದೇ ಡೌಟು ನನಗೆ.
ಏನೆಲ್ಲ ಕಟಿಂಗ್ ಶಾಪ್ ಹತ್ರ ಕರ್ಕೊಂಡು ಬಂದು ನಿಂತವಳೆ. ಸಿನಿಮಾ ರೆಡಿನಾ? ಓಕೆನಾ? ಹಾಂ, ಓಕೆ, ರೆಡಿ.
ಬೇಡ ಬೇಡ, ಅದನ್ನೇನು ಮಾಡಬಾರ್ದು ಬಿಡು. ಅದು ಇಡಿ, ಕೈ ಇಡಿ. ಇಲ್ಲ ನೋಡಿ, ಸರಿ.
ಅಣ್ಣ, ಹಾಂ, ಕಳಿಸ್ತೇನೆ ಅಣ್ಣ. 83
10. ಸುಮ್ಮನೆ ಕುತ್ಕೋ.
2.
ಏ ಕುಡಿಯೋ ವೈರಸಾ?
ಬಾ.
ಏನು ಸೊಂಬಳೆ ಪಾವು ಬಂತು, ಪಾವು ಪಾವು ಬಂತು, ಪಾವು. ಆಯ್ತು ಚಿನ್ನ, ಆಯ್ತು.
ಇಲ್ಲ ಇಲ್ಲ, ಏನಿಲ್ಲ.
ಆಯ್ತು, ಆಯ್ತು.
ಅಲ್ಲಿ ಅಲ್ಲಿ.
ಅಳ್ಬಾರ್ದು, ಅಳ್ಬಾರ್ದು, ಅಳ್ಬಾರ್ದು.
ಆಗೋಯ್ತು, ಆಗೋಯ್ತು.
ಅಳ್ಬಾರ್ದು, ಅಳ್ಬಾರ್ದು. ಏ, ಚೆನ್ನಾಗಿದ್ಯಾ? ಬಾಯಿಂದ ಕೈ ತೆಗಿ. ಸೊ ಫೈನಲಿ ಹೇರ್ ಕಟ್ ಆಯ್ತು. ಇವಾಗ ನಮ್ಮ ಅಮ್ಮಂಗೆ ತೋರಿಸ್ತೀನಿ, ಯಾವ ಥರ ಎಕ್ಸ್ಪ್ರೆಷನ್ ಕೊಡ್ತಾರೆ ನೋಡೋಣ.
ಚಿರಿಮಾ, ಚಿರಿಮಾ. ತೋರಿಸ್ಬಿಡಮ್ಮ.
ಚೆನ್ನಾಗಿದೆ. ಅತ್ತಿಲ್ವಾ?
ಇಲ್ಲ.
ವಿಡಿಯೋ ನೋಡಿ. ನೀಕು ಸ್ಟೆಪ್ ಗಿಪ್ಪು ಬೆಪ್ಪ ಬಿಡುವ.
ಇಚ್ಚಕೆ ಮಧ್ಯೆ ಅವು ಬಿಡುಲೆ.
ಹ್ಞೂ ಓಯ್.
ಹಾಂ, welcome back guys. Time ಬಂದು ಇವಾಗ 3:30 ಆಗಿದೆ. ಸೊ ಅದಕ್ಕೆ ನಾವು ಇವಾಗ ಸ್ವಲ್ಪ ಸಿಟಿಗೆ ಹೋಗ್ತಾ ಇದ್ದೀವಿ ಆಚೆ. ಸೊ ಯಾಕಂತಂದರೆ ನಮ್ಮದು ಕಸಿನ್ದು ವೆಡ್ಡಿಂಗ್ ಇರೋದ್ರಿಂದ, ಇದೇ ಮಂತು 11ಗೆ ಅವ್ರ ವೆಡ್ಡಿಂಗ್ ಇದೆ. ಸೊ ಅದಕ್ಕೋಸ್ಕರ ಚೆರಿಮಂಗೆ ಬಟ್ಟೆ ತಗೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮಮ್ಮ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಯೂಶ್ವಲಿ ನಮ್ಮಮ್ಮ ಬಂದರೆ ಚೆರಿಗೆ ಏನಾರು ತಕ್ಕೊಡ್ತಾರೆ ಬಟ್ಟೆ, ಅದು ಇದು ಅಂತ. ಸೊ ಹೋಗ್ತಾ ಇದ್ದೀವಿ. ನನಗಂತೂ ಫುಲ್ ಬೇಜಾರು ಅಂದರೆ ಬೇಜಾರು. ನಾನು ಮಾರ್ನಿಂಗ್ ಚೆರಿಮಂದು ಹೇರ್ ಕಟ್ ಮಾಡಿ ಬಂದಾಗಿಂದನೂ ನಾನು ಫುಲ್ ಡಿಪ್ ಒಂಥರ ಆಗಿಬಿಟ್ಟಿದೆ ಗೈಸ್ ನನಗೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾರ್ತಿಕ್ ಬ್ರೋ ಎಲ್ಲರೂ ನ್ಯೂಸಲ್ಲೆಲ್ಲ ನೋಡಿರ್ತೀರ, ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ನಾನು ಈ ಥರ ಆಗಿದೆ ಅಂತ ನಾನು ಹೇಳಂಗಿಲ್ಲ, ಯಾಕಂತಂದರೆ ನಾವು ಅದನ್ನು ಹೈಲೈಟ್ ಮಾಡೋಂಗಿಲ್ಲ, ಅದು ಕಮ್ಯುನಿಟಿ ಗೈಡೆನ್ಸ್ ಆಗುತ್ತೆ. ಸೊ ಆ ಥರ ಮಾಡಿದ್ದಾರೆ, ತುಂಬಾ ಬೇಜಾರಾಗುತ್ತೆ. ಅವರ ಅಮ್ಮ, ಅವ್ರ ಫ್ಯಾಮಿಲಿನೂ ನೆನೆಸ್ಕೊಂಡ್ರೆ ಸಖತ್ ಬೇಜಾರಾಗುತ್ತೆ. ನಾನು ಅವ್ರ ಸಿಚುವೇಶನ್ನ ನೆನೆಸ್ಕೊಂಡಾಗ, ಅವ್ರ ಅಮ್ಮ ಹೇಳ್ಕೊಂಡು ಅಳೋದೆಲ್ಲ ನೆನೆಸ್ಕೊಂಡಾಗ ತುಂಬಾ ಬೇಜಾರಾಗುತ್ತೆ. ಈ ಥರ ಮಾಡಬಾರ್ದಿತ್ತು, ಈ ಥರ ಆಗಬಾರ್ದಿತ್ತು ಅಂತ ಅನಿಸುತ್ತೆ. ವೀಡಿಯೋ ನೋಡಿ, ಆ CC ಕ್ಯಾಮ್ರದ ಫುಟೇಜ್ ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ. ನಾನು ಅದನ್ನು ನೋಡಿಬಿಟ್ಟು, ಕಿರಣ್ಣ ತೋರಿಸಿದ್ರು ಬೆಳಗ್ಗೆ, ಅದನ್ನು ನೋಡಿಬಿಟ್ಟು ನಾನು ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ನಾನು. ಏನು ಈ ಥರ ಆಗಲಿಕ್ಕೆ ನಮ್ಮವರೇ ಆಗಬೇಕು ಅಂತ ಏನಿಲ್ಲ, ಬಟ್ ತುಂಬಾ ಬೇಜಾರಾಗುತ್ತೆ. ಗೊತ್ತಿರೋರೇ ಬ್ರದರು, ಬಟ್ ಈ ಥರ ಆಗಬಾರ್ದಿತ್ತು. ತುಂಬಾ ಬೇಜಾರಾಗುತ್ತೆ, ತುಂಬಾ ಬೇಜಾರಾಗ್ತಿದೆ ನನಗಂತೂ ಪರ್ಸ್ನಲಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಸೊ ಯಾ, ಸೊ ಅದಕ್ಕೋಸ್ಕರ ಫುಲ್ ನಾನು ಮಲಗಿದ ವಿಡಿಯೋ ನೋಡ್ಕೊಂಡು ನೋಡಿಕೊಂಡು ಮಲ್ಕೊಂಡಿದ್ದೆ. ಸೊ ಇವಾಗ ಎದ್ದು ಔಟ್ಸೈಡ್ ಹೋಗ್ತಾ ಇದ್ದೀವಿ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಯಾರೂ ಅಷ್ಟೇ ದುಡ್ಕಕ್ಕೆ ಹೋಗಬೇಡಿ, ಏನೇ ಇದ್ರೂ ಬಗೆಹರಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್.
ಸಿಟಿಗೆ ಹೋಗ್ತಾ ಇದೀವಿ ಇವಾಗ. ಸರಿ, ಇಲ್ಲಿ ನೋಡಿ. ಶಾಪಿಂಗ್ ಆಯ್ತಾ? ಆಯ್ತು. ಏನ್ ಶಾಪಿಂಗು ಏನು? ಸೊ ಗೈಸ್, ಮಳೆ ಬರೋ ತರ ಇದೆ, ಫುಲ್ ಮೋಡ ಮುಚ್ಕೊಂಡಿದೆ.
ಸೊ ಫೈನಲ್ ಆಗಿ ಡ್ಯೂಟಿ ಮುಗಿಸ್ಕೊಂಡು ನಾನು ಬಂದೆ. ಮೂವಿಗೆ ಹೋಗ್ಬೇಕು ಅಂತ ಅಂತ ಅಂದಿದ್ದು ಹರ್ಷಿತಾ.
ನಾನು ಅಂದಿದ್ದ?
ಹ್ಞೂ, ಮತ್ತೆ ನಾನೇ ಅಂದಿದ್ದು.
ನಾನು ಅಂದಿದ್ದ? ಮತ್ತೆ ಯೂಶಲಿ ಅಮ್ಮ ಬಂದಾಗ ಹೋಗೇ ಹೋಗ್ತೀವಿ.
ಸೊ ಅದಕ್ಕೇನೆ.
ಲಾಸ್ಟ್ ಟೈಮು ಯಾವ್ದಕ್ಕೆ?
ಕಾಂತಾರ.
ಚೂಮಂತರ್.
ಹಾಂ, ಚೂಮಂತರ್.
ಏಯ್, ಕಾಂತಾರ.
ಹಾಂ, ಚೂಮಂತರ್ಗೆ ಹೋಗಿದ್ದು.
ಚೂಮಂತರಂಗೆ ಹೋಗಿದ್ವಲ್ಲ, ಸೊ ಇವತ್ತು ಹೋಗೋಣ ಅಂತ.
ಸೊ ಬಂದಿದ್ದೀವಿ, ಮೂವಿ ಮುಗಿಸ್ಕೊಂಡು ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ, ಟೈಮ್ ಎಕ್ಸ್ಪೆಂಡ್ ಮಾಡಲ್ಲ ಅಂತ ಅಂದ್ಬಿಟ್ಟು. ಯಾವ ಟೈಮಲ್ಲಿ ಸಿಕ್ಕಲ್ಲ, ಸೊ ಅಂದರೆ ಈ ಟೈಮಲ್ಲಾರ ಅಮ್ಮ ಬಂದ್ರಲ್ಲ, ಸೊ ಈ ಟೈಮಲ್ಲಾರ ಸಿಗುತ್ತಲ್ಲ ಅಂದ್ಕೊಂಡು ಬಂದಿದ್ದೀವಿ. ಬನ್ನಿ. ಸೊ ಹಾಗಾಗಿ ಬಂದಿದ್ದೀವಿ. ಮೂವಿ ನೋಡ್ಕೊಂಡು ಹಂಗೆ ಸ್ವಲ್ಪ ಟೈಮ್ ಎಕ್ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು. ಸಿಕ್ಕಲ್ಲ. ಚೆರಿಮಾ ಪಾಪ ಅವಳು ನಮ್ಮ ಅಂದರೆ ಏನಿಲ್ಲ, ಸೊ ಬರ್ತಾಳೆ ಅಂದರೆ ಮೂವಿ ನೋಡೋಕೆ ಬಿಡಲ್ಲ, ಅವಳು ನೋಡಲ್ಲ, ಮಲ್ಕೋತಾಳೆ. ಸೊ ಆರಾಮಾಗಿರಲಿ ಅಂತ ಅಂದ್ಬಿಟ್ಟು ನಾವು ಇವತ್ತು ಟೈಮ್ ಎಕ್ಸ್ಪೆಂಡ್.
ಆಕ್ಚುಲಿ ನಾನು ನನ್ನ ತಮ್ಮನ್ನ ಕರೆದಿದ್ದೆ ಬಾ ಅಂತ,
ಹ್ಞೂ ಹ್ಞೂ ಬಂದಿಲ್ಲ.
ಹಿಂಗಾಗಿ
ಸೊ ಆ್ಯಕ್ಚುಲಿ ನಮಗೆ ಯುದ್ಧಕಾಂಡ ಸಿಕ್ಕಲಿಲ್ಲ. ಸೊ ಯಾವುದೋ ತಮಿಳ್ ಮೂವಿ ಸಿಕ್ತು. ಸೊ
ಮೆಟ್ರೋ.
ಅದಕ್ಕೆ ಬಂದಿದ್ದೀವಿ. ಸ್ಕ್ರೀನ್ ನಂಬರ್ ಯಾವ್ದು ಕೇಳಿದ್ರೆ ಗೊತ್ತಿಲ್ಲ ಅಂತ ಅಂತಾಳೆ. ಮತ್ತೆ ಫಿಲಿಮಿ ಏನಕ್ಕೆ ಬಂದು 4ಕ್ಕಂತೆ ಬಾ.
ನಾನು 5 ಅಂತ ಅಂದೆ, 4 5 ಅಂತ.
ನಿನ್ನ ಮೊಖ ನಿಂದು. ಊಟ ಮಾಡ್ದ? ಊಟ ಮಾಡ್ಕೊಂಡು ಬಂದಿದ್ದಾಳೆ. ಅದ್ರಲ್ಲಿ ಬೇರೆ 200 ರೂಪಾಯಿ ಗಿಫ್ಟ್ ಏನೋ ಫುಡ್ ವಾಚರ್ ಬೇರೆ ತಗೊಂಡವಳೆ. ಅಲ್ಲಿ ಬಾ.
ತಮಿಳು.
ತಮಿಳ್ ಮೂವಿ ನಮ್ಮೂ ಇದೆ ಅಂದರೆ ಏನಿಲ್ಲ, ನೋಡ್ತೀವಿ. ಸೊ ಆ ಥರ ಏನಿಲ್ಲ. ತಮಿಳ್ನಾಡಿಗೆ ಬಂದರೆ ಅದು ಜಗಳ ಅವೆಲ್ಲ ಇದ್ದೇ ಇರುತ್ತೆ. ಇಲ್ಲಿಗೆ ಬಂದರೆ ಎಲ್ಲ. ಸೊ ಫೈನಲ್ ಆಗಿ ಇಂಟ್ರೋಲ್ ಬಿಡ್ತು. ಸೊ ಪಿಜ್ಜಾ ತಗೊಂಡು ಶಿಸ್ತಾಗೆ ಪಿಜ್ಜಾ ಗಿಜ್ಜಾ ತಗೊಂಡು ಅವಳಿಗೊಂದು ಫ್ರೆಂಚ್ ಫ್ರೈಸ್ ಇಲ್ಲಿದ್ದಾಳೆ. ಸೊ ಫ್ರೆಂಚ್ ಫ್ರೈಸ್ ತಗೊಂಡು ಅವಳಿಗೆ ಹಾಟ್ ಕಾಫಿ ಬೇಕಂತೆ. ನೋಡೋಣ ಸಿಗ್ತದ ಏನಂತ ಅಂದ್ಬಿಟ್ಟು. ಸೊ ಫೈನಲಿ ಪಿಜ್ಜಾ ಮತ್ತೆ ಇದು ತೊಗೊಂಡು ಹೋದು. ತುಂಬ ಕಾಸ್ಟ್ಲಿ ಆಲ್ಮೋಸ್ಟು. ಹಾಗೆ ನನ್ನ ಫ್ರೆಂಡ್ ಒಬ್ಬ ಸಿಕ್ಕಿದ್ದಾನೆ. ಹಾಯ್ ಮಾಡ ಹಂಗೆ. ಹಾಂ, ಓಕೆನಾ. ಫೈನಲ್ ಆಗಿ ನಮ್ಮ ಆರ್ಡ್ರ್ ರೆಡಿ ಆಯಿತು. ಸೊ ಇವಾಗ ಹೋಗಿ ನಮ್ಮ ಒಂದು ನಿಮಿಷ ಓಪನ್ ಫಿಲಿಮು ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ಮೋಸ್ಟು. ಸೂಪರ್.
பசுபதி, இந்த சீசன் முடியறதுக்கு இன்னும் 3 நாள் தான் இருக்கு. நல்லா சண்டை போட்டு காசு வாங்குற வழியை பாருங்க. இல்ல இவ்வளவு மாதிரி தொங்க வேண்டியதுதான்.
Ballistic rubber quality test okay.
So final ಆಗಿ ಟೈಮ್ ಬಂದು 1 ಗಂಟೆ. ಸೊ ಮೂವಿ ಎಲ್ಲ ಮುಗೀತು. ಹುಚ್ಚೇನಿಲ್ಲ, ಚೆನ್ನಾಗಿದೆ ಬಾ. ಒಟ್ಟಿನಲ್ಲಿ ಮೂವಿ ಮಾತ್ರ ಚೆನ್ನಾಗಿತ್ತು. ದುಡ್ಡು ಕೊಟ್ರು ಲಾಸ್ ಏನಿಲ್ಲ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಹಲೋ ಅಪ್ಪು, ಹೇಗಿತ್ತು ಮೂವಿ? ಹೇಗಿತ್ತು?
ಆ?
ಹೇಗಿತ್ತು ಮೂವಿ?
ಮೂವಿನಾ?
ಹೇಳು ಬೇಗ, ಹೇಗಿತ್ತು? ತೂನಿಲ್ಲ ಹೇಳ್ತಿ, ಹೇಳಲ್ವಾ? ಯಾಕೆ ನಗಿತಿದ್ಯಾ? ಹೇಳ್ಬೇಡ ಬಿಡ, ಆಯ್ತು.
ನೆಕ್ಸ್ಟ್ ಯಾರಾದ್ರೂ ಹಾ ನಾನು ಏನಕ್ಕೆ ನಗಂತಿದ್ದೀನಿ ಅಂತ.
ಮತ್ತೆ? ಹೇಳು, ಏನಕ್ಕೆ?
ಏನಕ್ಕೆ ನಗಾಡ್ತಿದ್ದೀನಿ ಅಂತ ನೆಕ್ಸ್ಟ್ ಮೂವಿ ನೋಡಿದವ್ರಿಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ನಗಾಡ್ತಿದ್ದೀನಿ ಅಂತ.
ತುಂಬಾನೇ ಚೆನ್ನಾಗಿದೆ, family entertainment.
For the first time ನಾವು ತಮಿಳ್ ಮೂವಿನ ಥಿಯೇಟರ್ ನೋಡಿದ್ದು. ಚೆನ್ನಾಗಿತ್ತು, ಇಷ್ಟ ಆಯ್ತು. ಆಚಿ ಸಕ್ಕರೆ ಕಟ್ಟೆ, ಆಚಿ ಬೊಬ್ಬರ ಕಟ್ಟೆ ಚೆನ್ನಾಗಿತ್ತು. ಆದ್ರೆ ಸ್ಟಾರ್ಟಿಂಗ್ ಸಾಂಗ್ ಬಂದ್ಬಿಡ್ತು ಅಲ್ವಾ?
ಮಧ್ಯೆ ಬರ್ಬೇಕು.
ಚೆನ್ನಾಗಿತ್ತು.
ನೋಡಿ.
ಯಾವ ಕಡೆ ಬರ್ತಿದ್ಯಪ್ಪು?